ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Shobha Shetty ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ತೆಲುಗು ಬಿಗ್ ಬಾಸಿಂದ ಹಿಡಿದು ಕನ್ನಡದ ಬಿಗ್ ಬಾಸ್ವರೆಗೂ ಈ ಹುಡುಗಿ ತುಂಬಾ ಫೇಮಸ್ಸು ಫೇಮಸ್ಸು. ಹುಡುಗಿರಿದ್ರೆ ಶೋಭಾ ಶೆಟ್ಟಿ ರೀತಿ ಇರಬೇಕು. ಇವರು ಯಾವ ರೀತಿ ಎಲ್ಲ ಸಿಚುವೇಶನ್ಸ್ಗಳನ್ನು ಧೈರ್ಯವಾಗಿ ಫೇಸ್ ಮಾಡ್ತಾರೋ ಅದೇ ರೀತಿ ಸ್ಟ್ರಾಂಗ್ನೆಸ್ಸು ಹುಡುಗಿರಲ್ಲಿ ಇರಬೇಕು, ಆ ಧೈರ್ಯ ಹುಡುಗಿರಲ್ಲಿ ಇರಬೇಕು ಅನ್ನೋ ರೀತಿ ಶೋಭಾ ಶೆಟ್ಟಿ ಬಿಗ್ ಬಾಸಲ್ಲಿ ತಮ್ಮನ್ನು ತಾವು ತೋರಿಸ್ಕೊಂಡಿದ್ರು. ಬಟ್ ಆ ರೀತಿ ಆ ಮಟ್ಟಕ್ಕೆ ಧೈರ್ಯವಾಗಿ ಇದ್ದಂತಹ ಶೋಭಾ ಶೆಟ್ಟಿಯವರು ಈಗ ಖಿನ್ನತೆಗೆ ಒಳಗಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಿದ್ರೆ ಶೋಭಾ ಶೆಟ್ಟಿ ಅವರ ಲೈಫಲ್ಲಿ ಅಂಥದ್ದು ನಡಿಬಾರ್ದ ಘಟನೆ ಏನಾಯಿತು, ಅವರು ಡಿಪ್ರೆಷನ್ಗೆ ಹೋಗಲು ಕಾರಣ ಏನು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಶೋಭಾ ಶೆಟ್ಟಿ ಅವರು ಅಗ್ನಿಸಾಕ್ಷಿ ಮೂಲಕ ತುಂಬಾ ಜನಗಳಿಗೆ ಮನೆ ಮಾತಾಗಿದ್ದರು. ಎಸ್, ಅದಕ್ಕಿಂತ ಮುಂಚೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಇವರು ಕಾಣಿಸ್ಕೊಂಡಿದ್ರು ಸಹ ಅಷ್ಟಾಗಿ ಇವರು ಏನು ಪರಿಚಯ ಇರಲಿಲ್ಲ ಜನಗಳಿಗೆ. ಬಟ್ ಅಗ್ನಿಸಾಕ್ಷಿ ಸೀರಿಯಲಲ್ಲಿ ಸನ್ನಿಧಿಯ ತಂಗಿ ಪಾರ್ಟ್ ಮಾಡಿದಂತಹ ಇವರು ಕನ್ನಡದ ಜನತೆಯ ಮನೆ ಮಾತಾದರು. ಬಟ್ ಅಗ್ನಿಸಾಕ್ಷಿ ಸೀರಿಯಲ್ನ ನಂತರ ಇವರು ಕನ್ನಡದ ಯಾವುದೇ ಸೀರಿಯಲಲ್ಲಿ ಕಾಣಿಸ್ಕೊಂಡಿಲ್ಲ. ಇವರ ಮೇಲೆ ತೆಲುಗು ಇಂಡಸ್ಟ್ರಿಯವರ ಕಣ್ಣು ಸಹ ಬಿದ್ದಿತ್ತು. ಇವರು ತೆಲುಗು ಪ್ರಾಜೆಕ್ಟ್ಸಲ್ಲಿ ವರ್ಕ್ ಮಾಡೋದಕ್ಕೆ ಕನ್ನಡ ಇಂಡಸ್ಟ್ರಿನ ಬಿಟ್ಟು ತೆಲುಗು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದಾಗಿತ್ತು. ಅದೇ ರೀತಿ ತೆಲುಗುನಲ್ಲೂ ಸಹ ಸಾಕಷ್ಟು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಂಡ್ರು, ಒಂದು ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿದ್ರು. ನಮ್ಮ ಕನ್ನಡದ ಹುಡುಗಿ ತೆಲುಗು ಇಂಡಸ್ಟ್ರಿನಲ್ಲಿ ಈ ರೇಂಜ್ಗೆ ಬೆಳೀತಿದ್ದಾಳೆ ಅಂತಂದರೆ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ಕೊಳ್ಳುವಷ್ಟು ಮಟ್ಟಕ್ಕೆ ಶೋಭಾ ಶೆಟ್ಟಿ ಅವರು ಬೆಳೆದ್ರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈ ರೀತಿ ಸೀರಿಯಲ್ಗಳಲ್ಲಿ ನೇಮ್ ಆ್ಯಂಡ್ ಫೇಮನ್ನು ಗೆಟ್ಟಿಸ್ಕೊಂಡಂತಹ ಶೋಭಾ ಶೆಟ್ಟಿ ಅವರಿಗೆ ಅವರ ಒಂದು ನೇಮ್ ಫೇಮನ್ನು ಇನ್ನೂ ಸಹ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ನೆಕ್ಸ್ಟ್ ಸಿಕ್ಕಂತಹ ಆಪರ್ಚುನಿಟಿ ಅಂತಂದರೆ ತೆಲುಗು ಬಿಗ್ ಬಾಸ್ ಸೀಸನ್ 11ನಲ್ಲಿ ಅವ್ರಿಗೆ ಕಂಟೆಸ್ಟೆಂಟ್ ಆಗಿ ಒಂದು ಆಪರ್ಚುನಿಟಿ ಸಿಕ್ತು. ಎಸ್, ಶೋಭಾ ಶೆಟ್ಟಿಯವರು ತೆಲುಗು ಬಿಗ್ ಬಾಸ್ ಸೀಸನ್ 7ಗೆ ಕಂಟೆಸ್ಟೆಂಟ್ ಆಗಿ ಹೋಗ್ತಾರೆ ಆ್ಯಂಡ್ ಆ ಒಂದು ವೇದಿಕೆನ ಸೂಪರ್ ಡೂಪರ್ ಆಗಿ ಯೂಸ್ ಮಾಡಿಕೊಂಡ್ರು. ಎಸ್, ಶೋಭಾ ಶೆಟ್ಟಿ ಅವ್ರಿಗೆ ತೆಲುಗು ಬಿಗ್ ಬಾಸ್ನಲ್ಲಿ ಅವರು ಅಂದ್ಕೊಳ್ದೇ ಇರುವಷ್ಟು ರೇಂಜ್ಗೆ ಒಂದು ಹೈಪ್ ಸಿಕ್ತು ಅಂತ ಹೇಳ್ಬೋದು. ಇವರು ಆಡ್ತಿದ್ದಂತಹ ರೀತಿಗೆ ಕೇವಲ ತೆಲುಗು ಜನತೆ ಅಲ್ಲ, ಕನ್ನಡದ ಜನತೆಯೂ ಕೂಡ ತುಂಬಾ ಫಿದಾ ಆಗೋಗಿದ್ರು. ಕನ್ನಡದ ಹುಡುಗಿ ಹೋಗಿ ತೆಲುಗು ಬಿಗ್ ಬಾಸ್ ಶೋನಲ್ಲಿ ಈ ರೀತಿ ಗರ್ಜನೆ ಮಾಡ್ತಿದ್ದಾಳೆ ಅಂತಂದರೆ ನಮ್ಮ ಕನ್ನಡದ ಹುಡುಗಿ ಪವರೇ ಈ ರೀತಿ ಇರುತ್ತೆ ಅಂತ ಹೇಳಿ ಎಲ್ಲರೂ ಸಹ ಈ ಹುಡುಗಿನ ಮೆಚ್ಕೊಳ್ತಿದ್ರು. ಯಾವ ರೇಂಜ್ಗೆ ಮೆಚ್ಕೊಂಡ್ರು ಅಂತಂದರೆ ಕನ್ನಡದ ಬಿಗ್ ಬಾಸ್ ಸೀಸನ್ 11ಗೂ ಕೂಡ ಶೋಭಾ ಶೆಟ್ಟಿ ಅವ್ರನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಮನೆ ಒಳಗಡೆ ಕಳಿಸಿದ್ರು. ಈ ರೀತಿ ಬಿಗ್ ಬಾಸ್ ಹಿಸ್ಟ್ರಿನಲ್ಲೇ ಯಾವತ್ತೂ ಆಗಿರಲಿಲ್ಲ. ಲೈಕ್ ನಮ್ಮ ಕನ್ನಡದ ಬಿಗ್ ಬಾಸ್ ಹಿಸ್ಟ್ರಿನಲ್ಲಿ ಯಾವತ್ತೂ ಆಗಿರಲಿಲ್ಲ. ಯಾವುದೋ ಒಂದು ಸೀಸನ್ ಅಲ್ಲಿ ಯಾವುದೋ ಒಂದು ಲ್ಯಾಂಗ್ವೇಜಲ್ಲಿ ಹಿಟ್ಟಾಗಿದ್ದಂತಹ ಒಬ್ಬ ಕಂಟೆಸ್ಟೆಂಟ್ನ ತೊಗೊಂಬಂದು ನಮ್ಮ ಒಂದು TRPಗೋಸ್ಕರ ಬಳಕೆ ಮಾಡ್ಕೊಳ್ಳೋ ರೀತಿ ಯಾವುದೇ ಒಂದು ಬಿಗ್ ಬಾಸ್ ಸೀಸನಲ್ಲೂ ಆಗಿರಲಿಲ್ಲ. ಬಟ್ ಅದು ನಮ್ಮ ಕನ್ನಡ ಬಿಗ್ ಬಾಸ್ ಸೀಸನಲ್ಲಿ ನಡೀತು ಅಂತಲೇ ಹೇಳ್ಬೋದು. ಯಾಕಂದರೆ ಶೋಭಾ ಶೆಟ್ಟಿ ಅವರು ತೆಲುಗು ಬಿಗ್ ಬಾಸ್ ಸೀಸನ್ 11ನಲ್ಲಿ ಆ ರೇಂಜ್ಗೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು.
ಅವರು ಇದ್ದಂತಹ ಒಂದು ಸೀಸನಲ್ಲಿ ಯಾರು ವಿನ್ ಆದರು ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಶೋಭ ಶೆಟ್ಟಿ ಅವ್ರ ಬಗ್ಗೆ ಮಾತ್ರ ಟ್ರೋಲ್ಸ್ಗಳನ್ನಾಗಿರ್ಬೋದು ಅಥವಾ ಮಾತುಗಳನ್ನಾಗಿರ್ಬೋದು ನಾನು ಕೇಳ್ತಾನೆ ಇದ್ದೆ. ಶೋಭ ಶೆಟ್ಟಿ ಅವರು ಕನ್ನಡದ ಹುಡುಗಿ, ನಮ್ಮ ಕನ್ನಡದ ಹುಡುಗಿ, ತೆಲುಗು ಬಿಗ್ ಬಾಸ್ನಲ್ಲಿ ತುಂಬಾ ಮಿಂಚ್ತಿದ್ದಾರೆ ಅನ್ನುವಂತಹ ಮಾತುಗಳನ್ನಾಗಿರ್ಬೋದು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಪದೇ ಪದೇ ಕೇಳ್ತಿದ್ದೆ. ಈ ರೀತಿ ಇದ್ದಂತಹ ಶೋಭಾ ಶೆಟ್ಟಿಯವರು ಕನ್ನಡದ ಬಿಗ್ ಬಾಸ್ಗೆ ಕಂಟೆಸ್ಟೆಂಟ್ ಆಗಿ ಬಂದಾಗ ಎಲ್ಲರೂ ಸಹ ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿಕೊಂಡ್ರು ಶೋಭಾ ಶೆಟ್ಟಿ ಅವ್ರನ್ನ. ಎಸ್, ತೆಲುಗು ಬಿಗ್ ಬಾಸ್ನಲ್ಲಿ ಆ ರೇಂಜ್ಗೆ ಗರ್ಜಿಸಿದ್ದಾರೆ, ಇನ್ನು ನಮ್ಮ ಕನ್ನಡದಲ್ಲಿ ಗರ್ಜಿಸಿರೋದು ಒಂದೇ ಬಾಕಿ ಇರೋದು, ಅದನ್ನು ನೋಡೋದಕ್ಕೆ ನಾವು ವೇಟ್ ಮಾಡ್ತಿದ್ದೀವಿ ಅಂತ ಹೇಳಿ ಸಾಕಷ್ಟು ಜನ ಬಿಗ್ ಬಾಸ್ ಅಭಿಮಾನಿಗಳು, ಶೋಭಾ ಶೆಟ್ಟಿ ಅಭಿಮಾನಿಗಳು ಕಾದು ಕುಳಿತಿದ್ರು ಅಂತಲೇ ಹೇಳ್ಬೋದು. ಬಟ್ ಅವ್ರು ಎಲ್ರಿಗೂ ಸಹ ತುಂಬಾ ಡಿಸಪಾಯಿಂಟ್ ಆಯಿತು. ಶೋಭಾ ಶೆಟ್ಟಿ ಅವರು ತೆಲುಗು ಬಿಗ್ ಬಾಸ್ನಲ್ಲಿ ಯಾವ ರೀತಿ ತಮ್ಮ ವಾಯ್ಸನ್ನು ರೇಸ್ ಮಾಡ್ತಿದ್ರೋ ಆ ರೀತಿ ವಾಯ್ಸನ್ನು ರೇಸ್ ಮಾಡಲೇ ಇಲ್ಲ. ಬಂದು ಒಂದು 2 ದಿನಕ್ಕೆ ಇವರ ವಾಯ್ಸ್ ಕಂಪ್ಲೀಟಾಗಿ ಡೌನ್ ಆಗೋಯ್ತು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅಂತ ಹೇಳಿದ್ರು. ತಾವಾಗ ತಾವೇ ಕ್ವಿಟ್ ಮಾಡಿ ಕೂಡ ಬಿಗ್ ಬಾಸ್ ಶೋ ಇಂದ ಹೊರಗಡೆ ಬಂದರು. ಬಿಗ್ ಬಾಸ್ ಶೋ ಇಂದ ಹೊರಗಡೆ ಬಂದ ಮೇಲೆ ತುಂಬಾ ಫಿಟ್ ಆ್ಯಂಡ್ ಫೈನ್ ಆಗಿದ್ದಂತಹ ಶೋಭಾ ಶೆಟ್ಟಿ ಅವರು, ತಮ್ಮ ಹೆಲ್ತ್ ಇಶ್ಯೂಸ್ನೆಲ್ಲ ಸರಿ ಮಾಡ್ಕೊಂಡಂತಹ ಶೋಭಾ ಶೆಟ್ಟಿ ಅವರು ನೆಕ್ಸ್ಟ್ ಕಾಣಿಸ್ಕೊಂಡಿದ್ದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ. ಈ ರಿಯಾಲಿಟಿ ಶೋನಲ್ಲೂ ಸಹ ಒಂದು ರೇಂಜ್ಗೆ ಶೋಭಾ ಶೆಟ್ಟಿ ಅವರು ಚೆನ್ನಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಲೈಕ್ ತೆಲುಗು ಬಿಗ್ ಬಾಸಲ್ಲಿ ನಾವು ಏನು ಶೋಭಾ ಶೆಟ್ಟಿನ ನೋಡಿದ್ರಿ ಆ ರೇಂಜ್ಗೆ ಕಾಣಿಸಿಲ್ಲ ಅಂತಂದ್ರೂ ಒಂದು ಮಟ್ಟಕ್ಕೆ ಪರವಾಗಿಲ್ಲ. ಶೋಭಾ ಶೆಟ್ಟಿ ಬಿಗ್ ಬಾಸಲ್ಲಿ ಯಾವ ರೀತಿ ಸೈಲೆಂಟ್ ಆಗಿದ್ರು ಅಂದರೆ, ನಮ್ಮ ಕನ್ನಡ ಬಿಗ್ ಬಾಸಲ್ಲಿ ಯಾವ ರೀತಿ ಸೈಲೆಂಟ್ ಆಗಿದ್ರೋ, ಯಾವ ರೀತಿ ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡು ಕೂತಿದ್ರು, ಆ ರೀತಿ ಶೋಭಾ ಶೆಟ್ಟಿನ ನಾವು ನೋಡ್ತಿಲ್ಲ. ಸ್ವಲ್ಪ ಹುಷಾರಾಗಿದ್ದಾರೆ, ಸ್ವಲ್ಪ ಚೆನ್ನಾಗಿ ಆಡ್ತಿದ್ದಾರೆ, ಸ್ವಲ್ಪ ಚೇತರಿಸ್ಕೊಂಡಿದ್ದಾರೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತಿದೆ ಅನ್ನೋ ಮಟ್ಟಕ್ಕೆ ಶೋಭಾ ಶೆಟ್ಟಿಯವರು ಜನಗಳಿಗೆ ಮತ್ತೆ ಇಷ್ಟ ಆಗಲಿಕ್ಕೆ ಶುರುವಾಗಿದ್ದರು. ಬಟ್ ಈಗ ಶೋಭಾ ಶೆಟ್ಟಿಯವರ ಲೈಫಲ್ಲಿ ನಡಿಬಾರ್ದಂತಹ ಘಟನೆ ನಡೆದಿದೆ ಅಂತಲೇ ಹೇಳ್ಬೋದು. ಎಸ್, ಶೋಭಾ ಶೆಟ್ಟಿಯವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ "I am taking a break for a while" ಅಂತ ಹೇಳಿ, ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಲ್ಲ ಅಂತ ಹೇಳಿ ಒಂದು ಅಪ್ಡೇಟ್ಸನ್ನು ಅವರ ಫ್ಯಾನ್ಸ್ಗಳಿಗೆ ಕೊಟ್ಟಿದ್ದಾರೆ. ಈಗ ಅವರ ಫ್ಯಾನ್ಸ್ಗಳಲ್ಲಿ ಕಾಡ್ತಿರುವಂತಹ ಒಂದೇ ಒಂದು ಪ್ರಶ್ನೆ ಅಂದರೆ, ನಮ್ಮ ಶೋಭಾ ಶೆಟ್ಟಿಗೆ ಏನಾಯಿತು ಅಂತ ಹೇಳಿ, ಏನಕ್ಕೆ ಈ ರೀತಿ ಡಿಪ್ರೆಸ್ಡ್ ಆಗಿದ್ದಾರೆ, ಏನಕ್ಕೆ ಸೋಷಿಯಲ್ ಮೀಡಿಯಾನ ಬಿಟ್ಟಿದ್ದಾರೆ, ಏನಕ್ಕೆ ಸೋಷಿಯಲ್ ಮೀಡಿಯಾನ ಕ್ವಿಟ್ ಮಾಡಿದ್ದಾರೆ ಅನ್ನುವಂತಹ ಪ್ರಶ್ನೆ ಈಗ ಅವರ ಫ್ಯಾನ್ಸ್ಗಳಲ್ಲಿ ಕಾಡ್ತಿದೆ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಶೋಭಾ ಶೆಟ್ಟಿಯವರ ಪರ್ಸ್ನಲ್ ಆ್ಯಂಡ್ ಪ್ರೊಫೆಷ್ನಲ್ ಲೈಫ್ ಎರಡೂ ಸಹ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಎಸ್, ಶೋಭಾ ಶೆಟ್ಟಿಯವರ ಪರ್ಸ್ನಲ್ ಲೈಫಲ್ಲಿ ಏನೇನಾಯ್ತಪ್ಪ ಅಂತ ನೋಡೋದಾದರೆ, ಅವ್ರಿಗೆ ಎಂಗೇಜ್ಮೆಂಟ್ ಆಗಿ ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂದಿದೆ. ಮದುವೆ ಆಗಬೇಕಾಗಿದ್ದಂತಹ ಹುಡುಗನ ಜೊತೆ ಈ ನಡುವೆ ಯಾವುದೇ ಪಿಕ್ಸನ್ನು ಸಹ ಅಪ್ಡೇಟ್ ಮಾಡ್ತಿಲ್ಲ. ಎಂಗೇಜ್ಮೆಂಟ್ ಆಗಿ 1 ಇಯರ್ ಆಗ್ತಾ ಬಂದ್ರೂ ಅವರ ಮದುವೆ ಬಗ್ಗೆ ಯಾವುದೇ ರೀತಿಯಾದಂತಹ ಸುದ್ದಿ ಇಲ್ಲ. ತೆಲುಗು ಇಂಡಸ್ಟ್ರಿಗೆ ಹೋದ ಶೋಭಾ ಶೆಟ್ಟಿಯವರು ತೆಲುಗು ಸೀರಿಯಲ್ಸನ್ನು ಮಾಡಿಕೊಂಡು ಅಲ್ಲೇ ತೆಲುಗು ಇಂಡಸ್ಟ್ರಿಯಲ್ಲಿ ಇದ್ದಂತಹ ತಮ್ಮ ಕೋ ಆರ್ಟಿಸ್ಟನ್ನು ಪ್ರೀತಿಸ್ತಾರೆ. ಪ್ರೀತಿಸಿ ನಂತರ ಮನೆಯವ್ರಿಗೆಲ್ಲ ಒಪ್ಪಿಸಿ ಎಂಗೇಜ್ಮೆಂಟನ್ನು ಸಹ ಮಾಡ್ಕೊಂಡಿದ್ರು. ಬಟ್ ಎಂಗೇಜ್ಮೆಂಟ್ ಆಗಿ 1 ಇಯರ್ ಆಗ್ತಾ ಬಂದ್ರೂ ಮದುವೆ ವಿಚಾರದ ಬಗ್ಗೆ ಯಾವುದೇ ರೀತಿಯಾದಂತಹ ಸುದ್ದಿ ಇಲ್ಲ. ಆ್ಯಂಡ್ ಶೋಭಾ ಶೆಟ್ಟಿ ಅವರು ಹೈದರಾಬಾದ್ನಲ್ಲಿ ಇರುವಂತಹ ಒಂದು ಅಪಾರ್ಟ್ಮೆಂಟಲ್ಲಿ ನೆಲೆಸಿರ್ತಾರೆ. ಆ್ಯಂಡ್ ಇವರಿಬ್ಬರು ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದಾರೆ ಅಂತ ಸಾಕಷ್ಟು ಸುದ್ದಿಗಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿತ್ತು.
ಬಟ್ ಈಗ ಆ ಹುಡುಗನ ಜೊತೆ ಯಾವುದೇ ರೀತಿಯಾದಂತಹ ಫೋಟೋಸ್ಗಳನ್ನ ಇತ್ತೀಚೆಗೆ ಶೋಭ ಶೆಟ್ಟಿಯವರು ಅಪ್ಡೇಟ್ ಮಾಡ್ಕೊಳ್ತಿಲ್ಲ. ಸೊ ಈ ಕಾರಣಕ್ಕಾಗಿ ಅವರ ಮದುವೆ ವಿಚಾರಕ್ಕಾಗಿ ಸ್ವಲ್ಪ ಪರ್ಸ್ನಲ್ ಲೈಫಲ್ಲಿ ಅವರು ಡಿಪ್ರೆಸ್ಡ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಆ್ಯಂಡ್ ಇನ್ನು ಪ್ರೊಫೆಷ್ನಲ್ ಲೈಫ್ ಬಗ್ಗೆ ಅಂತ ಮಾತಾಡೋದಾದರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಂತಹ ಶೋಭಾ ಶೆಟ್ಟಿಯವರು ಸಡನ್ನಾಗಿ ಅಗ್ನಿಸಾಕ್ಷಿ ಸೀರಿಯಲ್ ಮುಗಿದ ನಂತರ ಸಡನ್ನಾಗಿ ತೆಲುಗು ಇಂಡಸ್ಟ್ರಿಗೆ ಜಂಪ್ ಆದರು. ಅದಾದ ಮೇಲೆ ತೆಲುಗುನಲ್ಲಿ ಬಿಗ್ ಬಾಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದಾದ ನಂತರ ಮತ್ತೆ ಕನ್ನಡಕ್ಕೆ ಜಂಪ್ ಆದ ಶೋಭಾ ಶೆಟ್ಟಿಯವರು ಮತ್ತೆ ಕನ್ನಡ ಬಿಗ್ ಬಾಸ್ಗೆ ಎಂಟ್ರಿಯನ್ನು ಕೊಟ್ಟರು. ಇದಾದ ನಂತರ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡ್ರು. ಬಟ್ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡ ನಂತರ ಶೋಭಾ ಶೆಟ್ಟಿ ಅವರಿಗೆ ಯಾವುದೇ ಸೀರಿಯಲ್ಸ್ಗಳ ಆಪರ್ಚುನಿಟಿ ಸಿಗ್ತಿಲ್ಲ ಅಂತ ಹೇಳಲಾಗ್ತಿದೆ. ನೋಡೋದಕ್ಕೆ ತುಂಬಾ ಮುದ್ದಾಗಿ ಕಾಣಿಸ್ತಾರೆ, ತುಂಬಾ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಒಬ್ಬ ಆರ್ಟಿಸ್ಟ್ಗೆ ಏನೇನು ಬೇಕೋ ಎಲ್ಲ ಒಂದು ಕ್ಯಾರೆಕ್ಟರಿಸ್ಟಿಕ್ಸು ನಮ್ಮ ಶೋಭಾ ಶೆಟ್ಟಿ ಅವ್ರಿಗೆ ಇದೆ. ಆದರೂ ಕೂಡ ಟೈಮ್ ಸರಿ ಇಲ್ಲ ಅಂತಂದಾಗ ಏನು ಬೇಕಾದರೂ ಆಗ್ಬೋದು ಅಂತ ಹೇಳೋದು ಇದಕ್ಕೆ ಅಂತ ಅನಿಸುತ್ತೆ. ಎಸ್, ಶೋಭಾ ಶೆಟ್ಟಿ ಅವ್ರಿಗೆ ತೆಲುಗು ಇಂಡಸ್ಟ್ರಿಯಲ್ಲಾಗಿರ್ಬೋದು ಅಥವಾ ಕನ್ನಡ ಇಂಡಸ್ಟ್ರಿಯಲ್ಲಾಗಿರ್ಬೋದು ಯಾವುದೇ ರೀತಿಯಾದಂತಹ ಆಪರ್ಚುನಿಟೀಸ್ ಸಿಗ್ತಿಲ್ಲ. ಆ್ಯಂಡ್ ಕೇವಲ ಇದು ಮಾತ್ರ ಅಲ್ಲ, ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮುಗಿಸ್ಕೊಂಡು ಬಂದ ನಂತರ, ಅಂದರೆ ತೆಲುಗು ಬಿಗ್ ಬಾಸ್ನ ಮುಗಿಸ್ಕೊಂಡು ಬಂದ ನಂತರ ಅವ್ರದ್ದೇ ಆದಂತಹ ಒಂದು ಬ್ರ್ಯಾಂಡೆಡ್ ಬಟ್ಟೆಗಳ ಶೋರೂಮನ್ನು ಸಹ ಅವರು ಓಪನ್ ಮಾಡ್ತಾರೆ. ಆ್ಯಂಡ್ ಆ ಬಿಸ್ನೆಸ್ಸು ಸಹ ಹೇಳ್ಕೊಳ್ಳುವಷ್ಟು ಮಟ್ಟಕ್ಕೆ ಸಕ್ಸಸ್ಸನ್ನು ಕಾಣೋದಿಲ್ಲ. ಸೊ ಈ ರೀತಿ ಶೋಭಾ ಶೆಟ್ಟಿ ಅವರಿಗೆ ಅವರ ಪರ್ಸ್ನಲ್ ಲೈಫಲ್ಲಾಗಿರ್ಬೋದು, ಪ್ರೊಫೆಷ್ನಲ್ ಲೈಫಲ್ಲಾಗಿರ್ಬೋದು ಯಾವುದೇ ರೀತಿಯಾದಂತಹ ಸಕ್ಸಸ್ ಕಾಣ್ತಿಲ್ಲ. ಸೊ ಈ ಕಾರಣಕ್ಕೆ ಶೋಭಾ ಶೆಟ್ಟಿಯವರು ಎಲ್ಲದರಿಂದಲೂ ಹಾಗೆ ಎಲ್ಲರಿಂದಲೂ ಒಂದು ಅಂತರವನ್ನು ಕಾಯ್ಕೋಬೇಕು, ತನಗೆ ತಾನು ಟೈಮ್ ಕೊಟ್ಕೊಂಡು ಒಂದು ಸ್ವಲ್ಪ ಬ್ರೇಕನ್ನು ತಗೋಬೇಕು, ಬ್ರೇಕ್ ತೊಗೊಂಡು ಮತ್ತೆ ನಾನು ಕಮ್ ಬ್ಯಾಕ್ ಮಾಡಬೇಕು ಅನ್ನೋ ರೀತಿ ಶೋಭಾ ಶೆಟ್ಟಿಯವರು ಈಗ ಸೋಷಿಯಲ್ ಮೀಡಿಯಾದಿಂದ ಒಂದು ಬ್ರೇಕನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಎಸ್, ಅಕಸ್ಮಾತ್ ಶೋಭಾ ಶೆಟ್ಟಿ ಅವರೇನಾದರೂ ಈ ಎಲ್ಲ ವಿಚಾರಗಳಿಂದ ಡಿಪ್ರೆಷನ್ಗೆ ಒಳಗಾಗಿದ್ದರೆ ಆದಷ್ಟು ಬೇಗ ಆ ಡಿಪ್ರೆಷನ್ನಿಂದ ಹೊರಗಡೆ ಬರಲಿ. ಹೊರಗಡೆ ಬಂದು ತಮ್ಮ ವೃತ್ತಿ ಜೀವನವನ್ನು ಸ್ಟಾರ್ಟ್ ಮಾಡಿಕೊಂಡು ಮೊದಲಿನಂತೆ ಧೈರ್ಯವಾಗಿ ಎಲ್ಲವನ್ನ ಫೇಸ್ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗಲಿ ಅವ್ರ ಜೀವನನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. Thank you so much. Love you all. Take care. Bye bye.